ಚಪ್ಪಾಳೆ. ಧನ್ಯವಾದಗಳು ಸರ್. ಸಿರಿ ಕನ್ನಡ ವಾಹಿನಿ ಅರ್ಪಿಸುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಉತ್ಸವದಲ್ಲಿ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪರಮಪೂಜ್ಯ ರಾಘವೇಂದ್ರ ಸ್ವಾಮಿಗಳವರ ಚರಣ.
ಬಳಗಗಳಿಗೆ ಭಕ್ತಿಪೂರ್ವಕವಾದ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ನಾನು ಮಾತುಗಳನ್ನು ಹೇಳಲು ಹೊರಟಿದ್ದೇನೆ. ಇವತ್ತು ಎಲ್ಲರಿಗೂ ಸಹ ನೊಂದವರಿಗೆ ಯಾವ ಪಂಗಡ ಆಗಿರ್ಬೋದು, ಯಾವ ವಯಸ್ಸಿನವರಾಗಬಹುದು, ನಮಗೆ ತುಂಬ ದುಃಖ ಆದಾಗ ನಮಗೆ ಯಾರು ನೆನಪಾಗ್ತಾರೆ ಅಂದರೆ ರಾಯರಿದ್ದಾರೆ ಅನ್ನೋ ನೆನಪಾಗ್ತದೆ. ಇದು ರಾಯರ ದೊಡ್ಡ ಪವಾಡ ಇದು. ಪ್ರತಿಯೊಬ್ಬ ಕೋಮಿನವರಿಗೂ ಪ್ರತಿಯೊಬ್ಬರಿಗೂ ಗುರುಗಳು ಹುಡ್ಕೊಂಡು ಹೋಗ್ತೇವೆ. ಆದರೆ ಎಲ್ಲರೂ ಸಹ ತೀರ ಸಾಮಾನ್ಯ ಮನುಷ್ಯರಿಂದ ರಾಜ ಮಹಾರಾಜರವರೆಗೆ ಇವತ್ತು ನಮಗೆ ಯಾರು ಜೊತೆ ಇದ್ದಾರೆ ಅಂದರೆ ತೋರಿಸುವ ಒಂದು ಮಂತ್ರ ರಾಯರಿದ್ದಾರೆ ಅನ್ನೋ ಮಾತು. ಆದರೆ ಯಾರ ಬಗ್ಗೆಯೂ ಕೂಡ ಒಂದು ಕೆಟ್ಟ ಶಬ್ದನು ಯಾವ ಕಾಲಕ್ಕೂ ಕೇಳೋದು ಸಾಧ್ಯ ಇಲ್ಲ ಅಂದರೆ ರಾಘವೇಂದ್ರ ಸ್ವಾಮಿಗಳನ್ನು ಕೇಳಬೇಕು. ರಾಯರಿದ್ದಾರೆ, ಬಹಳ ಮುಖ್ಯವಾದ ಅಂಶ. ಸಾಮಾನ್ಯ ಇಷ್ಟು ಭರವಸೆ ಕೊಡೋದಿದೆಯಲ್ಲ, ಅದು ಅಧ್ಯಾತ್ಮದ ಮಹತ್ವ. ಯಾರಿಗೂ ಆ ಶಕ್ತಿ ಇಲ್ಲ, ಅಧ್ಯಾತ್ಮಕ್ಕೆ ಮಾತ್ರ ಶಕ್ತಿ ಇದೆ. ಇದು ಅರ್ಥ ಮಾಡ್ಕೊಳ್ಳಿ. ಮತ್ತೆ ರಾಯರೆಲ್ಲಿದ್ದಾರೆ? ಇದ್ರು ಕೃತಯುಗದಲ್ಲಿದ್ದರು, ಪ್ರಹ್ಲಾದ ರಾಜರಾಗಿ ಇದ್ರು. ರಾಯರು ಪ್ರಹ್ಲಾದ ರಾಜರಾಗಿ, ದ್ವಾಪರಯುಗದಲ್ಲಿ ರಾಯರು ವಾಲ್ಮೀಕ ರಾಜರಾಗಿದ್ದರು. ಕಲಿಯುಗದಲ್ಲಿ ರಾಯರು ಕುಲರಾಜರಾಗಿ ಮೆರೀತಾ ಇದ್ದಾರೆ. ಇದ್ರವರು ಒಬ್ಬ ರಾಜರನ್ನು ಉಳಿಸಿದರು, ರಾಜರನ್ನು ಚಕ್ರವರ್ತಿ ಉಳಿಸಿದರು. ಬಹಳ ಆಶ್ಚರ್ಯ. ಚಕ್ರವರ್ತಿ ಉಳಿಸೋದು ಅಂದ್ರೆ ಜಗತ್ತನ್ನು ಉಳಿಸೋದು ಅಂತ ಅರ್ಥ. ಇವತ್ತು ವಿಜಯನಗರ ಸಾಮ್ರಾಜ್ಯ ಸುವರ್ಣಯುಗ ಕಾರಣವಾಗಿದ್ದು ವ್ಯಾಸರಾಜರು ಅನ್ನೋದನ್ನು ಮರೆಯಬಾರದು. 6 ತಲೆಮಾರಿಗೆ ಗುರುಗಳಾಗಿದ್ದ ಹೆಮ್ಮೆ ವ್ಯಾಸರಾಜ. ರಾಯರು ಇವತ್ತು ಎಲ್ಲಿದ್ದಾರೆ? ರಾಯರಾಗಿ ರಾಯರಿದ್ದಾರೆ. ಕೃಷ್ಣದೇವರಾಜರು ರಾಯರಾಗಿದ್ದವರು ವ್ಯಾಸರಾಜರು, ಎಲ್ಲರಿಗೂ ರಾಯರು ವ್ಯಾಸರಾಜರು. ನೆನಪಿರಲಿ, ಒಬ್ಬ ವ್ಯಕ್ತಿ ರಾಜರು ಯಾರೇ ಆಗಿರಲಿ, ಕೃಷ್ಣದೇವರ ಹೆಸರು ನಮಗೆ ಗೊತ್ತಿಲ್ಲ, ಆದರೆ ವ್ಯಾಸರಾಜನ ಹೆಸರು, ರಾಜ ಹೆಸರು ನಮ್ಮ ಸರಿ ಅರ್ಥ ಮಾಡ್ಕೋಬೇಕು. ನಮ್ಮನ್ನು ತುಂಬ ಮೇಲೆ ತರಬೇಕಾದ್ರೆ ಅಧ್ಯಾತ್ಮಕ್ಕೆ ಮಾತ್ರ ಸಾಧ್ಯ ಹೊರತು ಬೇರೆ ಯಾವುದಕ್ಕೂ ಸಾಧ್ಯ ಇಲ್ಲ ಅಂತ ಅರ್ಥ ಆದರೆ ಅದು ರಾಯರ ಒಂದು ಮಹಾ ದೊಡ್ಡ ಸಂದೇಶ ಅದು. ಅದು ತಿಳಿಬೇಕು. ರಾಯರೆಲ್ಲಿದ್ದಾರೆ? ಮತ್ತೆ ನಮ್ಮ ಪ್ರಶ್ನೆ ಅದೇ, ರಾಯರೆಲ್ಲಿದ್ದಾರೆ? ನಮ್ಮ ಪ್ರಶ್ನೆ ಎಲ್ಲಿಲ್ಲ ಕೇಳಬೇಕಷ್ಟೇ, ಎಲ್ಲಿಲ್ಲ ಇದು. ಇವತ್ತು ನೋಡಿ, ಮಂತ್ರಾಲಯದಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಎಲ್ಲ ಕಡೆ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ತುಂಬ ಹಸಿವಾಗತ್ತೆ, ಯಾರಿದ್ದಾರೆ? ರಾಯರು ಇದ್ದಾರೆ. ತುಂಬ ಹಸಿವಾಗತ್ತೆ, ರಾಯರು ಇದ್ದಾರೆ. ಅಧ್ಯಾತ್ಮದ ಹಸಿವಾಗತ್ತೆ, ರಾಯರಿದ್ದಾರೆ. ಮತ್ತೆ ಇವತ್ತು ನೆನಪಿರಲಿ, ಒಬ್ಬ ಸಂತ 100ಕ್ಕೆ 190ರಲ್ಲಿ 90 ಪಾಲಿಗೆ ಹೆಚ್ಚು ಸಂತರುಗಳು ಪಂಡಿತರನ್ನ ಮುಟ್ಲಿಲ್ಲ, ಪಂಡಿತರನ್ನ ಮುಟ್ಲಿಲ್ಲ, ಪಂಡಿತರು ಅವರನ್ನ ಮುಟ್ಲಿಲ್ಲ. ಆದರೆ ತೀರ ಪಾಮರನ್ನು ಹಿಡಿದು ವಿದ್ವತ್ ಚಕ್ರವರ್ತಿಯವರೆಗೆ ಮಾನ್ಯರಾಗಿರ್ತಕ್ಕಂಥ ಒಬ್ಬ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು ನೆನಪಿರಬೇಕು. ವಿದ್ವತ್ ಪರಿಜ್ಞೇಯ ಮಹಾವಿಶೇಷ, ಇದು ರಾಯರ ಮಹೇ ಇದು. ಅವ್ರು ಕೇಳ್ತಾರೆ, ಸ್ವಾಮಿ ನಿಮಗೆ ಯಾರಿದ್ದಾರೆ ಅಂತ ಕೇಳಿದ್ರೆ ನಮಗೆ ರಾಯರು ಇದ್ದಾರೆ. ಯಾರಿದ್ದಾರೆ? ರಾಯರ ವೃಂದಾವನ ನೋಡಿ, ಹನುಮಂತನ ಇಲ್ಲ ರಾಯ ವೃಂದಾವನ ಎಲ್ಲ ನೋಡಿದ್ದೀರಾ ನೀವೀಗ?
ಹನುಮಂತ ಮನೆ ಮನೆಗಿದ್ದಾನೆ ಮತ್ತು ಹನುಮಂತನ ಅನಂತರ ಮನೆ ಮನೆ
ಹೋಗಿ ನಿಂತ್ರೆ ಸಾಕು, ಅವ್ರಿಗೆಲ್ಲ ಗೊತ್ತಾಗುತ್ತೆ ಏನಕ್ಕೆ ಬಂದಿದ್ದಾನೆ ಇವನಿಗೆ ಅಂತನ್ಬಿಟ್ಟು ಅಂತ. ಪರಮ ಕರುಣಾಳುಗಳು ಪುಣ್ಯವನ್ನ ಹಂಚಕ್ಕೆ ಇಂದಿಗೂ ಕೂಡ ಸಶರೀರರಾಗಿ ಆ ವೃಂದಾವನದಲ್ಲಿರ್ತಕ್ಕಂಥ ಮಂತ್ರಾಲಯದಲ್ಲಿರ್ತಕ್ಕಂಥದನ್ನ ನಾವೆಲ್ಲ ಕೂಡ ಕಂಡು ಅನುಭವಿಸಿದ್ದೀವಿ. ಅಲ್ಲಿ ಹೋಗಿ ನಿಂತರೆ ಸಾಕು, ಮಿಕ್ಕಿದ್ದಂತೆಲ್ಲ ಬರುತ್ತೆ. ನಾವಷ್ಟೇ ಅಲ್ಲ, ಬಹಳಷ್ಟು ಜನ ಉದ್ದಗಲಕ್ಕೆ ಬಂದಿದ್ದಾರೆ. ಪ್ರಪಂಚದಾದ್ಯಂತ ರಾಯರನ್ನ ಸಾಕ್ಷಾತ್ಕರಿಸಿಕೊಂಡಂತೆ ತನಕ ಇದೇ ಒಂದು ಗ್ರೌಂಡ್ ನಲ್ಲಿ ನಾವು ಪ್ರತಿ ದಿವಸ ಹೇಳಿದ್ರು ಕೂಡ ರಾಯರ ಮಹಿಮೆ ಪೂರ್ತಿ ಆಗೋದಿಲ್ಲ, ಅಷ್ಟು ಪುಣ್ಯಾತ್ಮರು. ಅಂತಹ ರಾಯರ ಪ್ರತಿರೂಪವನ್ನ, ಮಂತ್ರಾಲಯದ ಪ್ರತಿರೂಪವನ್ನ ಈ ಚಾನೆಲ್ನವರು ಇಲ್ಲಿ ಭಕ್ತ ಜನರ ಉದ್ಧಾರಕ್ಕಾಗಿ ನಮ್ಮ ಮುಂದೆ ಸಾಕ್ಷಾತ್ಕರಿಸಿಕೊಳ್ತಿದ್ದಾರೆ. ಇಂತಹ ಒಂದು ಉದ್ದವಾಗಿರ್ತಕ್ಕಂಥ, ಉತ್ತಮವಾಗಿರ್ತಕ್ಕಂಥ, ಉದ್ದಾಮವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯ ಏನಿದೆ ಅದರಲ್ಲಿ ಅಲ್ಲ, ಆದರೆ ರಾಯರ ಭಕ್ತ. ಹಾಗಾಗಿ ರಾಯರ ಮನಸ್ಸಿಗೆ ಏನು ತಿಳಿಸಿದ್ರು ಅದರ ನಾಲ್ಕು ನುಡಿಗಳನ್ನ ತಮ್ಮ ಮುಂದೆ ಅರ್ಪಣೆ ಮಾಡಿದ್ದೇನೆ. ಎಲ್ಲವೂ ಕೂಡ ಕೃಷ್ಣಾರ್ಪಣವಾಗಲಿ, ರಾಯರಿಗೆ ಪ್ರೀತಿಯಾಗಲಿ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಜೋರಾದ ಚಪ್ಪಾಳೆ ಬರಲಿ ಶ್ರೀ ಶ್ರೀಶಾನಂದರವರಿಗೆ. ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದ ಶ್ರೀಮಠದ ವಿದ್ವಾಂಸರಾದ ಶ್ರೀ ಬಂಡಿ ಶ್ಯಾಮಾಚಾರ್ಯರವರು ಈಗ ವೇದಿಕೆ ಮೇಲೆ ಬಂದು ಪ್ರವಚನವನ್ನ ನೀಡ್ತಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶ್ರೀ ಬಂಡಿ ಶ್ಯಾಮಾಚಾರ್ಯವರನ್ನ.
ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವೇದಿಕೆಯಲ್ಲಿ ಗುರು ಸಾರ್ವಭೌಮರ ಸಾನ್ನಿಧ್ಯವನ್ನ ಹೃದಯದಲ್ಲಿ ಹೊತ್ತಂತಹ ನಮ್ಮ ಗುರುಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಆಸೀನರಾಗಿದ್ದಾರೆ. ಅವರ ಪಾದಕಮಲಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇನೆ. ಕೇವಲ 5 ಅಥವಾ 6 ನಿಮಿಷಗಳಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇವತ್ತು ಸಿರಿ ಕನ್ನಡ ವಾಹಿನಿಯವರು ಮರು ಮಂತ್ರಾಲಯದ ಸೃಷ್ಟಿಯನ್ನು ಮಾಡಿದ್ದಾರೆ. ಸರ್ವಂ ರಾಘವೇಂದ್ರಮಯಂ ಆಗೋಗಿದೆ ವಾತಾವರಣ. ಬಂಧುಗಳೇ, ಅನ್ನೋದು ನಮ್ಮ ರೋಗ ಪರಿಹಾರ ಆಗ್ಲಿಕ್ಕೆ ಹೊರತು ಅದು ಬಾಯಿ ಚಪಲಕ್ಕೆ ನಾವು ಪಥ್ಯಾನ್ನವನ್ನು ತಿನ್ನೋದು. ಹಾಗೆ ನಾವು ಯಾವ ರೀತಿ ಬದುಕಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಈ ಲೋಕದಲ್ಲಿ ನಾವು ಬಂದಿದ್ದೀವಿ, ನಾವು ಬದುಕಿನ ರೀತಿ ಹೇಗಿರಬೇಕು ಅಂದ್ರೆ, ಈ ಲೋಕ ಮಮಕಾರಕ್ಕಲ್ಲ, ಇದು ನನ್ನ ಮನೆ, ಇದು ನನ್ನ ಆಸ್ತಿ ಅನ್ನೋ ವ್ಯಾಮೋಹವನ್ನ ಈ ಲೋಕದಲ್ಲಿ ಇಟ್ಕೊಳ್ಬಾರ್ದು.
ಆರಾಧ್ಯ ದೇವ ಮೂಲ ರಾಮುಲು ನಿಮಗೆ ಸನ್ಮಹಗಳನ್ನು ಉಂಟು ಮಾಡಲಿ, ಉಂಟು ಮಾಡಲಿ. ಮನವೇ ಮಂತ್ರಾಲಯ, ಮನವೇ ಮಂತ್ರಾಲಯ, ದೇಹವೇ ದೇವಾಲಯ.
ಮನದ ಶಿಕ್ಷೆಗೆ ಲೋಕ, ನಮ್ಮ ಅಂತರಂಗಕ್ಕೆ, ನಮ್ಮ ಮನದ ಶಿಕ್ಷೆಗೆ, ಮನಕ್ಕೆ ಶಿಕ್ಷಣ ಕೊಡ್ಲಿಕ್ಕೆ ಈ ಲೋಕ ಇದೆ ಅಂತ ಬಸವಣ್ಣನವರ ವಚನವೂ ಕೂಡ ಪ್ರಾಸಂಗಿಕವಾಗಿ ನೆನಪಾಗುತ್ತೆ ನನಗೆ.
ವ್ಯಾಸರು, ಪ್ರಹ್ಲಾದರು, ಸ್ವಾಮಿ ರಾಘವೇಂದ್ರ ಸ್ವಾಮಿ ರಾಯಲು, ಹನುಮ, ಭೀಮ, ಮಾಧವ, ಪೂಜ್ಯಾಯ ರಾಘವೇಂದ್ರಾಯ.
ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರಯ್ಯ, ಸಲ್ಲದವರು ಅಲ್ಲಿ ಸಲ್ಲರ ಸಂಬಂಧಪಟ್ಟಂತಹ ಒಂದು ಸಮಾರಂಭದಲ್ಲಿ ನಾವಿದ್ದೇವೆ.
ಮಕ್ಕಳು ದೇವರು, ಮಕ್ಕಳು ದೇವರು. ಚಾಕ್ಲೇಟ್, ಚಾಕ್ಲೇಟ್,
ನಮ್ಮ ಗುರುಗಳು ಬಂದಿದ್ದಾರೆ, ಸ್ವಾಮಿಗಳು. ನಾನು ಅವರ ಶಿಷ್ಯ, ಅವರ ಹತ್ರ ಪಾಠ ಕೇಳಿರ್ತಕ್ಕಂಥ.
ಪಾಂಚಭೌತಿಕ ದೇಹದಿಂದ ನಮಗೆ ಓಡಾಡದೇ ಇದ್ರೂ ಕೂಡ ಯೋಗ ಶಕ್ತಿಯಿಂದ ವೃಂದಾವನದಲ್ಲಿ ಯೋಗಾಸನರೂಢರಾಗಿ ವೃಂದಾವನದಲ್ಲಿ ಕುಳಿತು ಭಕ್ತರ ಧ್ಯಾನಿಗಳ ಮನಸ್ಸಿನಲ್ಲಿ ಯೋಗಿಗಳಾಗಿ ಅವರು ಕುಳಿತು ಅವರ ಗ್ರಂಥಗಳ ಮೂಲಕವಾಗಿ, ಅವರ ಉಪದೇಶಗಳ ಮೂಲಕವಾಗಿ, ಅವರ ಮಂತ್ರಾಕ್ಷತೆಯ ಮೂಲಕವಾಗಿ, ಅವರ ಪಾದೋದಕದ ಮೂಲಕವಾಗಿ, ಅವರ ಹಸ್ತೋದಕದ ಮೂಲಕವಾಗಿ, ಅವರ ನಾಮಸ್ಮರಣೆಯ ಮೂಲಕವಾಗಿ, ಅವರ ಭಾವಚಿತ್ರಗಳ ಮೂಲಕವಾಗಿ, ಅವರ ಮೂಲ ಮೃತ್ತಿಕಾ ವೃಂದಾವನದ ಮೂಲಕವಾಗಿ, ಅಷ್ಟು ಮಾತ್ರವಲ್ಲ, ಎಲ್ಲಿ ರಾಯರನ್ನ ಭಕ್ತಿಯಿಂದ ಕೂಗಿ ಕರೀತಾರೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳವರಿದ್ದು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಒಂದು ತಪಸ್ಸು, ಅವರ ತ್ಯಾಗ, ಅವರ ಮಹಿಮೆ ಏನೇ ಎಂಬುದಾಗಿ ನಾವು ಇದರಿಂದ ಊಹಿಸಬಹುದಾಗಿದೆ. ಇಂತಹ ರಾಘವೇಂದ್ರ ಸ್ವಾಮಿಗಳವರು ಅಂದು ಒಬ್ಬ ಹಿರಣ್ಯಕಶಿಪು ಭಗವಂತನ ಅಸ್ತಿತ್ವವನ್ನು ಅಲ್ಲೆಗಳೆದು ನಾಸ್ತಿಕತೆಯಿಂದ ವಿಜೃಂಭಿಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಒಬ್ಬ ಪುಟ್ಟ ಪ್ರಹ್ಲಾದರಾಜರು ಭಗವಂತನ ಅಸ್ತಿತ್ವವನ್ನ, ಮಾನವೀಯ ಮೌಲ್ಯಗಳನ್ನ, ಭಕ್ತಿಯ ಆಂದೋಲನವನ್ನ ಜಗತ್ತಿಗೆ ಸಾರಿ ಭಗವಂತನ ಸರ್ವವ್ಯಾಪಿತ್ವವನ್ನು ಸಾಧನೆ ಮಾಡಿದರೆ ಇವತ್ತು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ನಾಸ್ತಿಕತೆ ತಾಂಡವಾಡ್ತಾ ಇದೆ. ದೇಶಭಕ್ತಿಯನ್ನು ನಾವು ಮರೆತಿದ್ದೇವೆ, ನಮ್ಮ ಧರ್ಮವನ್ನು ನಾವು ಬಿಡ್ತಾ ಇದ್ದೇವೆ, ನಮ್ಮ ತನವನ್ನು ನಾವು ಕಳೆದುಕೊಂಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಒಂದು ಊರಿನಲ್ಲಿ, ಒಂದು ವೃಂದಾವನದಲ್ಲಿ, ಒಂದು ಕಡೆಗೆ ಇದ್ದು ಇದನ್ನು ತಿದ್ದುವಂತಹದ್ದಲ್ಲ, ಎಲ್ಲ ಕಡೆಯಲ್ಲಿಯೂ ಕೂಡ ತಾವು ಸನ್ನಿಹಿತರಾಗಿದ್ದುಕೊಂಡು ಮೃತ್ತಿಕಾ ವೃಂದಾವನ ರೂಪದಿಂದ, ಭಾವಚಿತ್ರಗಳ ಮೂಲಕವಾಗಿ, ಪ್ರಾರ್ಥನೆಯ ಮೂಲಕವಾಗಿ ಎಲ್ಲ ಕಡೆಯಲ್ಲಿಯೂ ಕೂಡ ರಾಯರು ತಾವು ಪ್ರತಿರೂಪದಿಂದ ಇದ್ದುಕೊಂಡು ಎಲ್ಲ ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡಿ ದೇಶದ ಸಮಗ್ರತೆಗೆ, ಇವತ್ತು ನಾವು ದೇಶವನ್ನ ಬೇರೆ ಬೇರೆ ಕಾರಣಗಳಿಂದ ಒಡೆದಾಡ್ತಾ ಇದ್ದೇವೆ.
ಕೃಷ್ಣ ಕೋಲಾರ್ ಕುಲಕರ್ಣಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಸಿರಿ ಕನ್ನಡ ವಾಹಿನಿಯ ಶ್ರೀ ಗುರು ರಾಘವೇಂದ್ರ ಪ್ರಶಸ್ತಿಯನ್ನ ಪಡ್ಕೊಳ್ತಾ ಇದ್ದಾರೆ.
ಕನ್ನಡದ ಶ್ರೀ ರಾಘವೇಂದ್ರ ಪ್ರಶಸ್ತಿಯನ್ನ ಪಡ್ಕೊಳ್ತಾ.